ಹಾಯ್, ಎಲ್ಲರಿಗೂ ನಮಸ್ಕಾರ. ಈಗ ನಾನು 3rd standard ಹುಡುಗರಿಗೆ ನಾನೀಗ ಪಾಠ ಮಾಡ್ತಿದ್ದೀನಿ. ಯಾವುದಪ್ಪ ಅಂತಂದರೆ English the thin king and the fat dog, ಆ lesson ಮಾಡ್ತಿದ್ದೀನಿ. ಬರ್ರಿ ನೋಡೋಣ. ಹಾಯ್ ಎಲ್ಲರಿಗೂ. ಹಾಯ್. ಪಾಠ ಸ್ಟಾರ್ಟ್ ಮಾಡಲಿ? ಹಾಂ, ಓಕೆ. ಇನ್ನೊಂದು ಏನಪ್ಪ ಅಂತಂದ್ರೆ, ನಾ ಎಲ್ಲರೂ ಕೈ ಇಟ್ಕೋಬೇಕು, ಪೆನ್ಸಿಲೆಲ್ಲ ಇಟ್ಕೋಬೇಕು, ಇಲ್ಲ ಅಂದರೆ ಕೈಯಲ್ಲಿ ಇಟ್ಕೋಬೇಕು. ಕೈ ಇಟ್ಕೊಂಡು ನೋಡ್ತಾ ಹೋಗ್ಬೇಕು, ಯಾವ ವರ್ಡ್ಸ್ಗೆ ನಾನು ಏನು ಅಂತೀನಿ ಏನಂತಂದು ಅಬ್ಸರ್ವ್ ಮಾಡಬೇಕು. ಇಲ್ಲ ಅಂದ್ರೆ ನಿಮಗೆ ಹೊಡ್ತಾ ಬೀಳುತ್ತೆ. ನಾನು ಕೇಳ್ತೇನೆ ಮಿಡಲ್ ಮಿಡಲ್. ಹಾಂ, ಓಕೆ, ಸ್ಟಾರ್ಟ್ ಮಾಡಲಿ. The thin king and the fat dog. Thin ಅಂದರೆ ಏನಪ್ಪ? ತೆಳ್ಳಗೆ ಬಡಕಾಗಿರೋ ರಾಜ and fat dog. Dog means ನಾಯಿ. ಫ್ಯಾಟ್, ಫುಲ್ ಫ್ಯಾಟ್ ಇರ್ತೈತಿ. Okay, fat dog. ಹಾಂ, next, when the fat king became thin. ಏನಪ್ಪ ಅಂತಂದ್ರೆ, ಕಿಂಗ್ ಇತ್ತಂದ್ಲ ರಾಜ, ಒಂದ್ಸಲ became thin, he called his tailor and order new clothes. ಅವನೇನಾಗಿರ್ತಾನ? ತೆಳ್ಳಗಾಗಿರ್ತಾನ. He called his tailor and order new clothes. Tailor ಗೊತ್ತೈತಿ, ಅರ್ಬಿ ಹೊಲ್ಸಕ್ಕೆ ಹೋಗ್ತಿರ್ಲಾ, ಬಟ್ಟೆ ಹೊಲ್ಸಕ್ಕೆ ಟೈಲರ್ ಶಾಪ್. ಅವನು ಅವನಿಗೆ ಕರೆದ್ಬಿಟ್ಟು ಆರ್ಡರ್ ಕೊಡ್ತಾನೆ, ನ್ಯೂ ಕ್ಲಾಸಿಗೆ ಹೊಲ್ಸಕ್ಕೆ, ಬಟ್ಟೆ ಹೊಲ್ಸಕ್ಕೆ ಆರ್ಡರ್ ಕೊಡ್ತಾನೆ. ನೀವು ಕೊಡ್ತಿಲ್ಲ, ಶಾಲೆ ಡ್ರೆಸ್ ಕೊಟ್ಟಿರ್ತಾರೋ ಮತ್ತು ಹೊಸ ಹೊಸ ಅರ್ಬಿ ತಂದಿರ್ತೀರಿ, ಹೊಲ್ಸಕ್ಕೆ ಟೈಲರಿಂಗ್ ಕೊಡ್ತಿರ್ಲ, ಅವನು ಕೂಡ ಹಂಗೆ ಕೊಟ್ಟಿರ್ತಾನೆ. He picked a pink jacket and a gold ring. ಅವನೇನು ತೊಗೊಂಡಿರ್ತಾನಂದ್ರೆ, picked a pink jacket. Pink ಅಂದ್ರೆ ಸ್ವಲ್ಪ ಈ ಥರ ಪಿಂಕ್ ಬರ್ತೈತಿ. Pink jacket and the gold ring. Gold ಬಂಗಾರದ ರಿಂಗ್, ಬಂಗಾರದ ಉಂಗುರ. But the jacket did not fit him. But ಏನು ಅವನಿಗೇನು jacket did not fit him. ಅವನಿಗೆ ಜಾಕೆಟು ಫಿಟ್ ಆಗಿರಲ್ಲ ಅದು, ಫಿಟ್ ಆಗಿರಲ್ಲ ಅದು. And the ring would fit his finger. ಅವನಿಗೆ ಉಂಗುರ ಏನಿರ್ತೈತಿ, ಭಾಳ ಫಿಟ್ ಆಗಿರ್ತೈತಿ. ಜಾಕೆಟ್ ಲೂಸ್ ಫಿಟ್ ಆಗಿರೋದಿಲ್ಲ, ಉಂಗುರ ಭಾಳ ಫಿಟ್ ಆಗಿರ್ತೈತಿ. ತಿಳಿತು? ಉಂಗುರ ಭಾಳ ಫಿಟ್ ಯಾರಿಗೆ? ಯಾರಿಗದು? ಕಿಂಗನಿಗೆ. ಹಾಂ, okay. The king looked at himself in the mirror and saw that he was no longer thin. ಅವನು ಮಿರರ್ ಕಡೆ ನೋಡ್ಕೊಂತಾನೆ, ಅವನೇ ನೋಡ್ಕೊಂತಾನೆ. He saw that he was no longer thin. ತಿಳಿತು? ತಿಳಿತು ನಿಮ್ಗ ಇದು ಪ್ಯಾರಾಗ್ರಾಫು? ಏನು ವಿಶಾಲ್, ವೈಷ್ಣವಿ, ಮಿರರ್ ಮುಂದೆ ನೋಡ್ಕೊಂತಾನ ಅವ್ನು ತೆಳ್ಳಗಾಗೇನೋ ಏನು ದಪ್ಪಾಗೇನೋ ಏನಂತಂದು. ಲಾಂಗರ್ ತಿನ್, ಭಾಳ ತೆಳ್ಳಗಾಗಿರ್ತಾನ. ಮತ್ತು ರಿಂಗ್ ಬರಾತಿರ್ಲಿಲ್ಲ ಅವನಿಗೆ, ಅರ್ವಿ ಲೂಸ್ ಆಗತ್ತಿತ್ತು, ಕೈಯಾಗಿನ ರಿಂಗ್ ಟೈಟ್ ಆಗತ್ತಿತ್ತು ಅವನಿಗೆ. ಹೌದಿಲ್ಲ? ಯಾರಿಗೆ ಹೇಳು? ಕಿಂಗನಿಗೆ, ರಾಜಗ. ಹಾಂ, ಓಕೆ, ತಿಳಿತದು? Yes. Next, the king wanted to look thin again. ಅವನೇನು ಬಯಸ್ತಾನಪ್ಪ ಅಂತಂದ್ರೆ, ಮತ್ತೆ ಪುನಃ ನಾನು ತೆಳ್ಳಗಾಗಬೇಕು ಅಂತ ಬಯಸ್ತಾನೆ. ಅಂದವನು ತುಂಬ ಫ್ಯಾಟ್ ಇದ್ದ, ತುಂಬ ಅಂದರೆ ತುಂಬ ಫ್ಯಾಟ್ ಇದ್ದ ಅವ್ನು. ಅದಕ್ಕೆ ಅರ್ಬಿ ಹೊಲ್ಸಕ್ಕೆ ಆರ್ಡರ್ ಕೊಡ್ತಿದ್ದ. ಕ್ಲಾತ್ಸ್ ಟೈಲರ್ ಕಲಿಸ್ಬಿಟ್ಟು ಅಳತೆ ತೊಗೊಂಡ್ಬಿಟ್ಟು ಇದು ಮಾಡ್ತಿದ್ದ. He wanted to look in, ಅವನಿಗೇನು ಅನಿಸ್ತಿತ್ತು, ನಾನು ತೆಳ್ಳಗಾಗಬೇಕಂತ. ಮತ್ತೆ he looked at his dog and got an idea. ಅವನಿಗೆ ಅವನ ನಾಯಿ ನೋಡ್ತಾನೆ. ನಾಯಿ ನೋಡ್ಬಿಟ್ಟು ಒಂದು ಐಡಿಯಾ ಬರ್ತೈತೆ. ಏನಪ್ಪ ಅಂತ, on that day he gave a part of his food to his dog. ಅವನು ಊಟ ಮಾಡುವಾಗ ಅರ್ಧ ಫುಡ್ ಇರ್ತೈತ್ಲ, ಅರ್ಧ of part of a food his dog. The king was now careful and did not look around when he ate. The king was now careful and did not look around when he ate. ಏನಪ್ಪ ಅಂತಂದ್ರೆ, ಅವನು ಜಾಸ್ತಿ ತಿಂತಾ ಇರ್ತಾನೆ ಅವನು. ಅದ್ರಾಗ ನಾಯಿಗೂ ತಿಂತಾ ಇರ್ತೈತಿ. ಇವನು ತೆಳ್ಳಗಾಗಬೇಕು. ಅದ್ರಾಗಿನ್ನ ಫುಡ್ಡು ಇವನು ತಿನ್ನೋದು ಸ್ವಲ್ಪ ತಿಂತಿದ್ದ, ಇನ್ನುಳಿದಿದ್ದು ನಾನು ಡಾಗಿಗೆ ಹಾಕ್ತಿದ್ದ. ಓಕೆ, ತಿಳಿತು, ಅರ್ಥ ಆಯ್ತು. ಈಗ ನಿಮಗಿದು ಇಷ್ಟು ಸಾಕು. ನೆಕ್ಸ್ಟ್ ನಾಳೆ ಮಾಡ್ತೇನೆ. Okay, bye bye. Okay, bye.